ಎಲ್ಲರಿಗೂ ನಮಸ್ಕಾರ. ಕೃಷ್ಣಾವತಾರದ ಕಥೆಯನ್ನು ಮತ್ತೆ ಮುಂದುವರಿಸ್ತಾ ಇದ್ದೀನಿ. ಅರ್ಜುನ ದ್ರೌಪದಿಯ ಸ್ವಯಂವರಕ್ಕೆ ಅಂದ್ಬಿಟ್ಟು ಕಾಂಪಿಲ್ಯ ನಗರಕ್ಕೆ ಬರ್ತಾನೆ. ಅವನ ಜೊತೆಗೆ ಅವನ ಅಣ್ಣ ತಮ್ಮಂದಿರು ಎಲ್ಲರೂ ಇರ್ತಾರೆ. ಆ ಒಂದು ಸ್ವಯಂವರ ಮಂಟಪಕ್ಕೆ ಬಂದಾಗ, ಬರಲಿಕ್ಕೆ ಮುಂಚೆ, ಬಂದ ಮೇಲೆ ಈ ಎಲ್ಲ ಸಮಯದಲ್ಲೂ ಅವನ ಮನಸ್ಸು ಒಂದು ರೀತಿಯ ಅಸಹನೆಯಿಂದ ಸೈರಣೆ ಇಲ್ಲದೆ ತೊಳಲಾಡ್ತಾ ಇರುತ್ತೆ. ಏಕೆಂದರೆ ತಾನು ಈ ಎಲ್ಲ ರಾಜಕುಮಾರರ ನಡುವೆ ಇರಬೇಕಾಗಿತ್ತು, ಅಂದವಾಗಿ ಅಲಂಕರಿಸ್ಕೋಬೇಕಾಗಿತ್ತು, ಕೃಷ್ಣನ ಅಪ್ಪಣೆ ಇಲ್ಲದೇ ತಾನು ಈ ಜೀವಲೋಕಕ್ಕೆ ಬರಬೇಕಾಗಿತ್ತು ಅಂತ ಎಲ್ಲ ಯೋಚನೆ ಮಾಡ್ತಿರ್ತಾನೆ. ಆ ಸಮಯಕ್ಕೆ ಸುಂದರಿಯಾದ ದ್ರೌಪದಿಯ ಆಗಮನ ಅಲ್ಲಿ ಆಗತ್ತೆ. ಅವಳನ್ನು ನೋಡಿ ತಾನು ಇವಳನ್ನು ಹೇಗಾದರೂ ಮಾಡಿ ಗೆಲ್ಲಬೇಕು ಅನ್ನೋ ಆಸೆ ಕೂಡ ಅರ್ಜುನನಲ್ಲಿ ಮೂಡುತ್ತೆ. ಒಬ್ಬರಾದ ಮೇಲೆ ಒಬ್ಬರು ರಾಜರು, ರಾಜಕುಮಾರರು ಆ ಕೊಳದ ಹತ್ತಿರಕ್ಕೆ ಹೋಗಿ ಅಲ್ಲಿ ಪರಾಭವವನ್ನು ಹೊಂದಿ ಕಂಗೆಟ್ಟು ಹಿಂದಿರುಗಿ ಬಂದಿದ್ದನ್ನು ಅರ್ಜುನ ನೋಡ್ತಾನೆ. ಅವನಿಗೆ ತಕ್ಷಣ ಗೊತ್ತಾಗುತ್ತೆ, ಇವರಲ್ಲಿ ಅನೇಕರಿಗೆ ಆ ಮಹಾಧನಸ್ಸನ್ನು ಎತ್ತಕ್ಕೂ ಆಗ್ತಿಲ್ಲ. ಯಾಕೆ ಅಂದರೆ ಅದನ್ನು ಅವರು ಹಿಡ್ಕೊಳ್ತಾ ಇರೋ ರೀತಿಯೇ ತಪ್ಪು. ಅರ್ಜುನ ಅದನ್ನೆಲ್ಲ ತುಂಬ ಕಣ್ಣಿಟ್ಟು ನೋಡ್ತಾ ಇರ್ತಾನೆ. ಸರಿಯಾಗಿ ಅದನ್ನು ಹಿಡಿಯೋ ರೀತಿಯನ್ನು ಅವ್ರಿಗೆ ತೋರಿಸ್ಕೊಡ್ಬೇಕು ಅಂತ ಅನಿಸುತ್ತೆ ಅವನಿಗೆ. ತಾನು ಅದನ್ನು ಒಂದು ಅರ್ಧ ಕ್ಷಣದಲ್ಲಿ ಎತ್ತಬಲ್ಲ, ಆದರೆ ಕಾಯಲೇಬೇಕಲ್ಲ ತಾನು ಆ ಕೃಷ್ಣನ ಸನ್ನೆಗೋಸ್ಕರ. ಅವನು ಸನ್ನೆ ಮಾಡ್ತಾನೋ ಇಲ್ವೋ, ತಾನಂತೂ ಆ ಸನ್ನೆಗೆ ಕಾಯಲೇಬೇಕು ಅಂಥೇಳಿ ಅರ್ಜುನ ಅಂದ್ಕೊಳ್ತಾನೆ. ಇನ್ನು ದುರ್ಯೋಧನ ಸ್ಪರ್ಧೆಗೆ ಬಂದಾಗ ಅರ್ಜುನನ ಮನಸ್ಸು ಬಹಳ ಕಹಿಯಾಗತ್ತೆ. ಏಕೆಂದರೆ ತಾನು ಆರ್ಯಾವರ್ತದ ಅತ್ಯುತ್ತಮ ಧನುರ್ವಿದ್ಯಾವೇತ್ತನಾದವನು, ಏನು ಮಾಡೋಕ್ಕೆ ಕೈಲಾಗದೆ ಅಲ್ಲಿ ಕುಳಿತಿದ್ದೀನಿ, ಆದರೆ ತನ್ನ ದಾಯಾದಿ ವಧುವನ್ನು ಗೆದ್ಕೊಳ್ಳೋಕ್ಕೆ ಹೋಗ್ತಾ ಇದ್ದಾನೆ. ಇದು ಒಂದು ರೀತಿಯ ಅವನಿಗೆ ಅಸಮಾಧಾನವನ್ನು ತರುತ್ತೆ. ಇನ್ನು ದುರ್ಯೋಧನ ಬಿಲ್ಲು ಹೆದೆಗಳ ಜೊತೆಗೆ ಹೋರಾಟ ಮಾಡ್ತಾನೆ, ವ್ಯರ್ಥನಾಗ್ತಾನೆ. ಅವನ ಈ ವ್ಯರ್ಥ ಸಾಹಸವನ್ನು ನೋಡಿ ಭೀಮನಿಗೆ ತಡೆಯೋಕ್ಕೆ ಆಗೋದಿಲ್ಲ. ಅವನ ಸ್ವಭಾವದಾಗಿ ಅವನು ಜೋರಾಗಿ ನಕ್ಕು ಬಿಡ್ತಾನೆ. ಆ ನಗೆ ಮಂಟಪದ ತುಂಬ ಹರಡುತ್ತೆ. ದುರ್ಯೋಧನ ಮಾನಹೀನನಾಗಿ ಸೋಲ್ತಾನೆ. ಇಡೀ ಸಭೆಯೇ ಅವನಿಗೆ ಅಪಹಾಸ್ಯವನ್ನು ಕೂಡ ಮಾಡುತ್ತೆ. ಅರ್ಜುನನಿಗೆ ಆಗ ಸ್ವಲ್ಪ ಸಂತೋಷ ಆಗುತ್ತೆ. ಆ ಸಂತೋಷದಲ್ಲಿ ತಾಳ್ಮೆಗೇಡಿತನ ಕೂಡ ಸೇರಿಕೊಂಡಿರುತ್ತೆ. ಕೃಷ್ಣನ ಕಡೆಗೆ ನೋಡ್ತಾನೆ. ಕೃಷ್ಣ ದೇವರ ಹಾಗೆ ಗಂಭೀರವಾಗಿ ಕೂತಿರ್ತಾನೆ, ಸ್ವಲ್ಪನೂ ಚಲಿಸದೆ ಕೂತಿರ್ತಾನೆ. ಇನ್ನು ದುರ್ಯೋಧನ ತನ್ನ ಸ್ಥಾನಕ್ಕೆ ಹಿಂದಿರುಗಿ ಹೋದಾಗ ಸಭೆ ನಿಶ್ಶಬ್ದವಾಗಿ ಇನ್ಯಾರನ್ನೋ ನಿರೀಕ್ಷಣೆ ಮಾಡ್ತಾ ಇರುತ್ತೆ. ಆಗ ಹಲವಾರು ಧ್ವನಿಗಳ ಕಲರವ ಕೇಳುತ್ತೆ. ಏನು ಅಂತ ಇವನು ಗಮನಿಸಿದಾಗ ಕರ್ಣ ತನ್ನ ಆಸನವನ್ನು ಬಿಟ್ಟು ಎದ್ದಿರ್ತಾನೆ. ಅವನು ಗಾಂಭೀರ್ಯದಿಂದ ನಡೆದು ದ್ರುಪದನಿಗೆ ಪ್ರಣಾಮಗಳನ್ನು ಮಾಡಿ ಕೊಳದ ಹತ್ತಿರಕ್ಕೆ ಹೋಗ್ತಾನೆ. ಸಭೆ ಅವನ ಕಡೆಗೆ ನೋಡ್ತಾ ಇರುತ್ತೆ. ಆದರೆ ಅವನು ಸಭೆಯ ಕಡೆಗೆ ಒಂದು ರೀತಿಯ ತಿರಸ್ಕಾರದ ನೋಟವನ್ನು ಬೀರ್ತಾನೆ. ಏಕೆಂದರೆ ಎಲ್ಲರೂ ಅವನನ್ನು ಸೂತಪುತ್ರ ಅಂತಲೇ ಕರೀತಿರ್ತಾರೆ. ಯಾರೂ ಅವನಿಗೆ ಹೆಚ್ಚಿನ ಬೆಲೆಯನ್ನೇನು ಕೊಡ್ತಾ ಇರೋದಿಲ್ಲ. ಅವನು ಒಂದು ದೇಶಕ್ಕೆ, ಸಾರಿ, ಒಂದು ರಾಜ್ಯಕ್ಕೆ ರಾಜ ಆದರೂ ಕೂಡ ಅವನಿಗೇನಂತ ಹೆಚ್ಚಿನ ಮರ್ಯಾದೆಯನ್ನು ಯಾರು ಕೊಡ್ತಾ ಇರೋದಿಲ್ಲ. ಅರ್ಜುನನಿಗೆ ಒಂದು ರೀತಿಯ ಆಶಾಭಂಗ ಆಗುತ್ತೆ, ಹಾಗೆ ನೋವು ಆಗುತ್ತೆ. ಏಕೆಂದರೆ ಕರ್ಣ ಯಾವಾಗಲೂ ಇವನಿಗೆ ವೈರಿ, ಜೊತೆಗೆ ಸಮಬಲನಾದವನವನು. ಅವನು ಬರ್ತಾನೆ, ತನ್ನ ಎಡಗಾಲನ್ನು ಮುಂದೆ ಬಲವಾಗಿ ಊರಿ ಆ ಬಿಲ್ಲನ್ನು ಕೈಗೆ ಎತ್ಕೊಳ್ತಾನೆ. ಕಣ್ಣಲ್ಲಿ ಕಿರುನಗೆ ಮಿರುಗಿರುತ್ತೆ. ಉಸಿರು ಆಡದೆ ನಿಶ್ಶಬ್ದವಾಗಿ ಸಭೆ ಕೂತ್ಬಿಟ್ಟಿರುತ್ತೆ. ಕರ್ಣ ತನ್ನ ಕೈ ಬೆರಳುಗಳನ್ನು ಕೌಶಲದಿಂದ ಬಿಲ್ಲಿಗೆ ಎದೆ ಏರಿಸ್ತಾನೆ. ಸರಾಗವಾಗಿ ಬಿಲ್ಲನ್ನು ಕೂಡ ಎತ್ತುತ್ತಾನೆ. ಇಷ್ಟು ಹೊತ್ತುವರೆಗೂ ಒಂದು ಕಲ್ಲಿನ ಗೊಂಬೆ ಹಾಗೆ ಚಲಿಸದೆ ದ್ರೌಪದಿ ನಿಂತಿರ್ತಾಳೆ. ಆಗ ತಕ್ಷಣ ಏನೋ ಗೊಂಬೆಗೆ ಜೀವ ಬಂತೇನೋ ಅನ್ನೋ ಹಾಗೆ ಒಂದು ಹೆಜ್ಜೆ ಮುಂದೆ ಹೋಗಿ ಅಣ್ಣನ ಕಿವಿನಲ್ಲಿ ಏನೋ ಹೇಳ್ತಾಳೆ. ಆಗ ಧೃಷ್ಟದ್ಯುಮ್ನ ಕೊಳದ ಹತ್ರಕ್ಕೆ ಬರ್ತಾನೆ. ತಾನು ಅಪ್ಪಣೆ ಮಾಡ್ತಾ ಇದ್ದಾನೆ ಅನ್ನೋಂಗೆ ಕೈಯನ್ನು ಒಂದು ಚಾಚಿ ಕರ್ಣನಿಗೆ ಹೇಳ್ತಾನೆ, ಅಂಗರಾಜ, ನೀನು ಸ್ಪರ್ಧಿಸೋಕ್ಕೆ ಸಾಧ್ಯ ಇಲ್ಲ, ಏಕೆಂದರೆ ನೀನು ರಾಜಕುಮಾರ ಅಲ್ಲ, ನೀನೊಬ್ಬ ಸೂತಪುತ್ರ ಅಂತ ಹೇಳಿಬಿಟ್ಟು ಧೃಷ್ಟದ್ಯುಮ್ನ ಗಟ್ಟಿಯಾಗಿ ಎಲ್ಲರಿಗೂ ಕೇಳಿಸೋ ಹಾಗೆ ಹೇಳ್ತಾನೆ. ಆಗ ಇಡೀ ಸಭೆಯಲ್ಲಿ ಒಂದು ತಿರಸ್ಕಾರದ ನಗೆಯ ಅಲೆ ಬೀಸಿ ಹೋಗುತ್ತೆ. ಬಿಲ್ಲನ್ನು ಕೆಳಗಿಳಿಸ್ತಾ ಕರ್ಣ ಮುಗುಳ್ನಗ್ತಾನೆ. ಗಂಭೀರವಾಗಿ ಉತ್ತರವನ್ನು ಕೂಡ ಹೇಳ್ತಾನೆ, ಹೌದು, ರಾಜಕುಮಾರಿಯನ್ನು ನಾನು ಗೆಲ್ಲಲಾರೆ, ಅದು ನನಗೆ ಗೊತ್ತಿದೆ. ಏಕೆಂದರೆ ಇದು ಪ್ರತಿಲೋಮ ವಿವಾಹ ಆಗುತ್ತೆ. ಅಂದರೆ ವರ ಮತ್ತು ವಧು ಇಬ್ಬರು ಕೂಡ ಸಮಾನಸ್ಕರಾಗಿರಬೇಕು. ಇಲ್ಲಿ ಹಾಗಾಗಲ್ಲ, ಗೊತ್ತಿದೆ ನನಗೆ. ಆ ಥರದ ವಿವಾಹ ಮಹಾಪಾಪದ್ದು. ಆದರೆ ಈ ಕೌರವನಿಗೆ ಗೆಳೆಯರು ಇದ್ದಾರೆ, ಈ ಸ್ಪರ್ಧೆಯಲ್ಲಿ ಗೆಲ್ಲಬಲ್ಲರು ಅವರು ಅಂತ ನಾನು ತೋರಿಸ್ಬೇಕಿತ್ತು, ಅದಕ್ಕೋಸ್ಕರ ನಾನು ಇಲ್ಲಿಗೆ ಮುಂದೆ ಬಂದೆ ಅಂತ ಹೇಳ್ತಾನೆ. ಇದನ್ನೆಲ್ಲ ಹೇಳ್ತಾ ಗಟ್ಟಿಯಾಗಿ ನಗುತ್ತಾನೆ. ಏರಿಸಿದ ಹೆದೆಯನ್ನು ಬಿಚ್ಚುತ್ತಾನೆ. ಬಿಲ್ಲನ್ನು ಕುಶಾಸನದ ಮೇಲೆ ಇಟ್ಟು ತಲೆಯನ್ನು ಎತ್ತಿಕೊಂಡು ಗಂಭೀರವಾಗಿ ನಡೆದು ಹೋಗಿ ತನ್ನ ಆಸನದಲ್ಲಿ ಕೂತ್ಕೊಳ್ತಾನೆ. ಮತ್ತು ಅಶ್ವತ್ಥಾಮ ಬರ್ತಾನೆ. ಅವನು ಬಂದಾಗ ಇಡೀ ಸಭೆಯ ನಗೆ ನಿಂತು ಹೋಗುತ್ತೆ. ಎಲ್ಲರೂ ಗಂಭೀರವಾಗಿ ಅವನ್ನೇ ನೋಡ್ತಾ ಇರ್ತಾರೆ. ಈ ದ್ರೋಣಾಚಾರ್ಯನ ಮಗ ನಗರಕ್ಕೆ ಬಂದಾಗಲೇ ಕಾಂಪಿಲ್ಯದ ಜನರಿಗೆಲ್ಲ ಒಂದು ರೀತಿಯ ಅಸಹ್ಯ ಹುಟ್ಟಿರುತ್ತೆ ಅವನ ಬಗ್ಗೆ. ರಾಜರು ಕೂತ್ಕೊತಿದ್ದ ಸ್ಥಳವನ್ನು ಬಿಟ್ಟು ಓಡಿ ಬಂದು ಅವನು ಬಹಳ ಒರಟಾಗಿ ಅವಸರ ಅವಸರವಾಗಿ ದ್ರುಪದನಿಗೆ ಆಶೀರ್ವಾದ ಮಾಡಿ ಸರೋವರದ ಹತ್ತಿರಕ್ಕೆ ಹೋಗ್ತಾನೆ. ತುಂಬ ಸಿಟ್ಟಾಗಿರ್ತಾನೆ ಅವನು. ಕೆಳಕ್ಕೆ ಬಾಗ್ತಾನೆ, ಬಿಲ್ಲನ್ನು ಎತ್ಕೊಳ್ತಾನೆ. ಆದರೆ ಅದನ್ನು ಮಣಿಸೋಕ್ಕೆ ಅವನ ಕೈಲಿ ಆಗೋದಿಲ್ಲ.
ಹಲ್ಲು ಕಡಿತಾನೆ, ಸರ್ವ ಪ್ರಯತ್ನವನ್ನು ಮಾಡ್ತಾನೆ, ನರಗಳನ್ನೆಲ್ಲ ಬಿಗಿ ಹಿಡಿತಾನೆ, ಇನ್ನೊಮ್ಮೆ ಪ್ರಯತ್ನ ಮಾಡ್ತಾನೆ, ಮತ್ತೊಮ್ಮೆ ಪ್ರಯತ್ನ ಮಾಡ್ತಾನೆ. ಆದರೆ ಬಿಲ್ಲನ್ನು ಬಗ್ಸೋಕ್ಕೂ ಕೂಡ ಅವನ ಕೈಲಿ ಆಗೋದಿಲ್ಲ. ಸಿಟ್ಟು ಹೆಚ್ಚಾಗುತ್ತೆ, ಬಿಲ್ಲನ್ನು ಕೆಳಗೆ ಒಗಿತಾನೆ. ಇದು ಬಿಲ್ಲು ಅಲ್ಲ, ಪರೀಕ್ಷೆನೂ ಅಲ್ಲ, ಎಂಥದಿದು ಅಂತ ಹೇಳ್ಬಿಟ್ಟು ರೋಷದಿಂದ ಎಲ್ಲರನ್ನು ನೋಡಿ ತನ್ನ ಆಸನಕ್ಕೆ ಅವನು ಹಿಂತಿರುಗ್ತಾನೆ. ಅವನ ಕೋಪದ ರಭಸವನ್ನು ನೋಡಿ, ಅವನ ಹುಡುಗಾಟಿಯ ಅಂದರೆ ಒಂಥರ ಬಾಲಿಶವಾದ ಈ ಮಾತುಗಳನ್ನು ಕೇಳಿ ಸಭೆಯಲ್ಲಿದ್ದವರೆಲ್ಲರೂ ಗಹಗಹಿಸಿ ನಗುತ್ತಾರೆ. ಸದ್ದೆಲ್ಲ ಕಡಿಮೆ ಆಗುತ್ತೆ. ಸಭೆಯಲ್ಲಿ ನಿರೀಕ್ಷೆ ಬಲ ಆಗುತ್ತೆ. ಶಿಶುಪಾಲ, ವಿರಾಟ, ದುರ್ಯೋಧನ, ಅಶ್ವತ್ಥಾಮ ಇವರೇ ಎಲ್ಲರೂ ಸೋತು ಹೋಗ್ಬಿಟ್ಟಲ್ಲ, ಇನ್ಯಾರು ಈ ಸಾಹಸ ಮಾಡೋಕ್ಕೆ ಸಾಧ್ಯ ಅಂತ ಹೇಳಿಬಿಟ್ಟು ಎಲ್ಲರ ಕಣ್ಣು ಸುತ್ತ ಇರೋ ಎಲ್ಲ ಯುವಕರ ಕಡೆಗೂ ಹೊರಳುತ್ತೆ. ಗೆಲುವಿನ ಮುಗುಳ್ನಗೆ ಬೀರ್ಕೊಂಡು ದ್ರೌಪದಿ ಕೃಷ್ಣನ ಕಡೆಗೆ ನೋಡ್ತಾಳೆ. ಮೂಕಳಾಗಿ ಕೃಷ್ಣನನ್ನು ನೋಡ್ತಾ ಇರ್ತಾಳೆ. ಅರ್ಜುನ ಇದನ್ನೆಲ್ಲವನ್ನೂ ನೋಡ್ತಾ ಇರ್ತಾನೆ. ತಾನು ಬಯಸಿ ದಾರಿ ಕಾಯ್ತಿದ್ದ ವೀರನಿಗೋಸ್ಕರ ಅವಳ ಕಣ್ಣು ಕಾಯ್ತಾ ಇರುತ್ತವೆ. ಆದರೆ ಆ ವೀರ ಇನ್ನೂ ಬಂದಿರೋದಿಲ್ಲ. ಆಗ ಈ ಅರ್ಜುನನಿಗೆ ಏನೋ ಒಂದು ರೀತಿಯ ಉದ್ವೇಗ ಹುಟ್ಟುತ್ತೆ. ಆಕಾಂಕ್ಷೆಯನ್ನು ತಾನೇ ಕಾರ್ಯಗತ ಮಾಡ್ಕೋಬೇಕು, ತಾನು ನಿಶ್ಚಯ ಮಾಡ್ಕೋಬೇಕು, ಸುಮ್ಮನೆ ಕಾಯಬಾರ್ದು ಅಂಥೇಳಿ ಅವನಿಗೆ ಅನಿಸುತ್ತೆ. ನಮ್ಮನ್ನು ಎಲ್ಲರನ್ನೂ ಜೀವಲೋಕಕ್ಕೆ ತರೋ ನಿಶ್ಚಯವನ್ನು ನಾನೇ ಮಾಡಬೇಕು, ನಮಗೆ ಕೀರ್ತಿ ಅಧಿಕಾರಗಳನ್ನು ತರೋ ನಿಶ್ಚಯವನ್ನು ನಾನೇ ಮಾಡಬೇಕು ಅಂತ ಅಂದ್ಕೊಂಡು ಕೃಷ್ಣನ ಯಾವುದೇ ಸನ್ನೆಗೂ ಕಾಯದೆ ಎದ್ದು ನಿಂತ್ಕೊಳ್ತಾನೆ. ಅವನ ಪಕ್ಕದಲ್ಲಿ ಕೂತಿದ್ದ ಬ್ರಾಹ್ಮಣರು ಅವನನ್ನು ಕೂತ್ಕೋ ಅಂತ ಹೇಳ್ತಾರೆ. ಏಕೆಂದರೆ ಅವರ ಮುಂದಿನ ನೋಟಕ್ಕೆ ಅವನು ಅಡ್ಡ ಆಗಿ ನಿಂತು ಬಿಟ್ಟಿರ್ತಾನೆ. ಆದರೆ ಇವನು ಅವ್ರ ಕಡೆ ಕಣ್ಣೆತ್ತನ್ನು ನೋಡೋದಿಲ್ಲ, ಹಾಗೆ ಅಣ್ಣ ತಮ್ಮಂದ್ರ ಕಡೆಗೂ ನೋಡೋದಿಲ್ಲ. ಯಾರನ್ನು ನೋಡದೆ ಹಗುರವಾಗಿ ಕೂತಲ್ಲಿಂದ ಎದ್ದು ಹೊರಗಡೆಗೆ ಹೊರಡ್ತಾನೆ. ಆಗ ಅವನ ಸುಂದರವಾದ ಮುಖ ಒಂದು ರೀತಿಯ ಕಾಂತಿಯಿಂದ ಹೊಳೆಯುತ್ತೆ, ಅವನ ಕಣ್ಣು ಕೂಡ ಹೊಳಪು ಬರುತ್ತೆ. ಸಭೆಗೆಲ್ಲ ಒಂದು ರೀತಿಯ ಆಶ್ಚರ್ಯ, ಒಂದು ಕಡೆ ಜಿಗುಪ್ಸೆ. ಏನಿದು, ಈ ಬ್ರಾಹ್ಮಣ ತಪಸ್ವಿ ತರುಣ ಸ್ಪರ್ಧೆಗೆ ನಿಂತ್ಕೊಳ್ಳೋದ? ಯಾರಾದರೂ ನಗಲ್ವಾ ಇಂಥದ್ದನ್ನು ನೋಡಿದ್ರೆ? ಅಷ್ಟೊಂದು ಬಲಶಾಲಿಗಳಾದ ರಾಜರೇ ಎಲ್ಲರೂ ಸೋತು ಹೋಗಿದ್ದಾರೆ, ಇವನು ಹೋಗ್ತಾ ಇದ್ದಾನಲ್ಲ ಅಂತ ಹೇಳ್ಬಿಟ್ಟು ಬಲರಾಮ, ಕೃಷ್ಣ, ಉದ್ಧವರನ್ನು ಬಿಟ್ಟು ಉಳಿದ ರಾಜರೆಲ್ಲರೂ ಅಪಹಾಸ್ಯ ಮಾಡಿಕೊಂಡು ನಗಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಕೆಲವರು ತಿರಸ್ಕಾರದ ಮಾತುಗಳನ್ನು ಆಡ್ತಾರೆ. ಬ್ರಾಹ್ಮಣರೆಲ್ಲರೂ ಬೆಚ್ಚಿ ಬೀಳ್ತಾರೆ. ಈ ಬ್ರಾಹ್ಮಣ ತರುಣ ತಾನು ಮೂರ್ಖ ಅನ್ನಿಸ್ಕೊಳ್ಳೋದಲ್ಲದೆ ಇಡೀ ನಮ್ಮ ಬ್ರಾಹ್ಮಣ ಒಂದು ಕುಲಕ್ಕೇ ಅಪಹಾಸ್ಯ ತರ್ತಾನೆ, ಅಪಕೀರ್ತಿ ತರ್ತಾನೆ ಅಂತ ಅವರೆಲ್ಲರೂ ಅಂದ್ಕೊಳ್ತಾರೆ.
ಇನ್ನು ಯುಧಿಷ್ಠಿರಿಗೂ ಕೂಡ ತುಂಬ ಆಶ್ಚರ್ಯ ಆಗುತ್ತೆ, ಇದೇನಿದು, ನನ್ನ ಅನುಮತಿಯನ್ನು ಕೇಳದೆ ಇವನು ಎಂದೂ ಏನು ಮಾಡಿದವನಲ್ಲ, ಆದರೆ ಈಗ ನನ್ನನ್ನು ಒಂದು ಮಾತು ಕೇಳದೆ ಹೊರಡ್ತಾ ಇದ್ದಾನಲ್ಲ ಅನಿಸುತ್ತೆ. ಇನ್ನು ಭೀಮನಿಗೆ ಮಾತ್ರ ತುಂಬ ಸಂತೋಷ ಆಗುತ್ತೆ, ಸರಿಯಾಗಿ ಮಾಡ್ತಾ ಇದ್ದಾನ ಅವನು ಅಂತ ಅನಿಸುತ್ತೆ. ನಕುಲನ ಕಣ್ಣಲ್ಲೂ ಕೂಡ ಹೆಮ್ಮೆ ಕಾಣ್ತಾ ಇರುತ್ತೆ. ಸಹದೇವನ ಕಣ್ಣು ಯಾವುದೇ ಒಂದು ಭಾವನೆಯನ್ನು ತೋರಿಸದೆ ಅಲ್ಲಿದ್ದ ಎಲ್ಲವರನ್ನು ಮೀರಿ ಅವನ ದೃಷ್ಟಿ ಇನ್ನೆಲ್ಲೋ ಇರುತ್ತೆ. ಸರಿ, ಅರ್ಜುನ ಅನಾಯಾಸವಾಗಿ ಹೆಜ್ಜೆ ಹಾಕ್ಕೊಂಡು ದ್ರುಪದನ ಹತ್ತಿರಕ್ಕೆ ಹೋಗ್ತಾನೆ. ತಾನೊಬ್ಬ ಬ್ರಾಹ್ಮಣ ಅನ್ನೋ ಹಾಗೆ, ಬ್ರಾಹ್ಮಣರ ಸಂಪ್ರದಾಯದ ಹಾಗೆ ಆ ರಾಜನನ್ನು ಆಶೀರ್ವಾದ ಮಾಡೋ ಹಾಗೆ ಬಲಗಾಯಿಯನ್ನು ಚಾಚಿ ಆಶೀರ್ವಾದ ಮಾಡ್ತಾನೆ. ಜೊತೆಗೆ ಸ್ಪರ್ಧೆಯಲ್ಲಿ ಸೇರಲಿಕ್ಕೆ ಅಪ್ಪಣೆಯನ್ನು ಕೂಡ ಕೇಳ್ಕೊಳ್ತಾನೆ. ಈ ದ್ರುಪದ ಆ ತಪಸ್ವಿಯ ಚೆಲುವಾದ ಮುಖವನ್ನು ನೋಡ್ತಾನೆ. ತುಂಬ ಹೊಳೆ ಹೊಳೆವ ಕಣ್ಣುಗಳಿರುತ್ತೆ, ಬೂದಿ ಬಳ್ಕೊಂಡಿರೋ ಗಂಭೀರವಾದ ಹಣೆ ಇರುತ್ತೆ, ಸಾಮರ್ಥ್ಯಪೂರ್ಣವಾದ ಚಂದದ ತೋಳುಗಳಿರುತ್ತೆ, ಚಿಗುರು ಗಡ್ಡ ಇರುತ್ತೆ. ಬಹುಶಃ ನಮ್ಮ ಗುರು ಪರಶುರಾಮ ಹರಿಯದಲ್ಲಿ ಹೀಗೆ ಇದ್ದ ಅಂತ ದ್ರುಪದ ಅಂದ್ಕೊಳ್ತಾನೆ. ದ್ರುಪದ ಕೈ ಜೋಡಿಸ್ತಾನೆ. ಬ್ರಾಹ್ಮಣೋತ್ತಮ, ನೀನು ಕೇಳ್ತಾ ಇದೀಯಾ ಅಂತ ಒಪ್ಪಿಗೆ ಕೊಡಬೇಕು ನಾನಷ್ಟೇ, ನಿನಗೇನು ಅನುಮತಿ ಬೇಕೇ ಇಲ್ಲ, ನಿನಗೆ ಸ್ಪರ್ಧೆಯಲ್ಲಿ ಭಾಗವಹಿಸೋಕ್ಕೆ ಸದಾ ಪ್ರವೇಶ ನಿನಗೆ ಇದ್ದೇ ಇರುತ್ತೆ ಅಂತ ಹೇಳಿಬಿಟ್ಟು ದ್ರುಪದ ಹೇಳ್ತಾನೆ. ಇನ್ನು ಬಲರಾಮನಿಗೆ ಇದನ್ನೆಲ್ಲ ನೋಡಿ ಉತ್ಸಾಹ ತಡ್ಕೊಳ್ಳೋಕ್ಕೆ ಆಗೋದಿಲ್ಲ. ಆಗ ಕೃಷ್ಣ ಅವನ ಕೈಯನ್ನು ಅದುಮಿ, ಅಣ್ಣ ತೋರಿಸ್ಕೋಬೇಡ ನಿನ್ನ ಉತ್ಸಾಹವನ್ನು, ಸುಮ್ಮನಿರು ಅಂಥೇಳಿ ತಡೀತಾನೆ. ಇನ್ನು ದುರ್ಯೋಧನ ಈ ತರುಣ ಬ್ರಾಹ್ಮಣನನ್ನು ನೋಡ್ತಾನೆ. ತಕ್ಷಣ ಅವನಿಗೆ ಅರ್ಜುನನ ಗುರುತು ಹತ್ತತ್ತೆ. ಸಂದೇಹನೇ ಇಲ್ಲ, ತಾನು ಆ ಸ್ಪರ್ಧೆ ಮಾಡೋಕ್ಕೆ ಹೋದಾಗ ನಕ್ಕಿದ್ದ ನಗೆ ಭೀಮನದಿರಬೇಕು, ಆ ಥರದ ಹೀನಾಯದ ನಗೆಯನ್ನು ಅವನೇ ಹೊರಡಿಸೋದು, ಬೇರೆ ಕಂಠಗಳಿಂದ ಅದು ಸಾಧ್ಯನೇ ಇಲ್ಲ. ಈಗ ಅವನ ಸಂದೇಹ ದೃಢ ಆಗಿಬಿಡುತ್ತೆ. ಏಕೆಂದರೆ ಎದುರಿಗೆ ಇರೋನು ಅರ್ಜುನ ಅಂತ ಅವನಿಗೆ ಸ್ಪಷ್ಟವಾಗಿ ಗೊತ್ತಾಗೋಗುತ್ತೆ. ಅಂದರೆ ಪಾಂಡವರು ಬದುಕಿದ್ದಾರೆ, ದ್ರೌಪದಿಯನ್ನು ಗೆಲ್ಲಕ್ಕೆ ಅಂತೇಳಿ ಇಲ್ಲಿಗೆ ಬಂದಿದ್ದಾರೆ, ಈ ಮೋಸದಲ್ಲಿ ಯಾರಿದ್ದಾರೆ ಅಂತ ಯೋಚನೆ ಮಾಡ್ತಾನೆ. ತಕ್ಷಣ ಅವನಿಗೆ ಗೊತ್ತಾಗೋಗ್ಬಿಡುತ್ತೆ. ಅವನ ಕಣ್ಣುಗಳು ಕೃಷ್ಣನ ಕಡೆಗೆ ಹೊರಳುತ್ತೆ. ತಕ್ಷಣ ತನ್ನ ಮಾವ ಶಕುನಿ ಕಿವಿಯಲ್ಲಿ ಹೇಳ್ತಾನೆ, ಮಾವ ಅವರೆಲ್ಲ ಇಲ್ಲೇ ಇದ್ದಾರೆ ಅಂತ. ಅಲ್ಲಿವರೆಗೂ ಮುಗುಳ್ನಗೆ ನಗ್ತಿದ್ದ ಶಕುನಿಯ ತುಟಿಗಳಲ್ಲಿ ಮುಗುಳ್ನಗೆ ಮಾಯ ಆಗೋಗ್ಬಿಡುತ್ತೆ. ಅವನು ಕೂಡ ಒಂದು ರೀತಿಯ ಅವಾಚ್ಯ ನುಡಿಯನ್ನು ಆಡ್ತಾನೆ. ದುಶ್ಯಾಸನ ಕೂಡ ಅರ್ಜುನನನ್ನು ಗುರುತಿಸ್ತಾನೆ. ಅಣ್ಣ, ಅವರೆಲ್ಲ ಬದುಕೇ ಇದ್ದಾರಲ್ಲ, ಇದೇನು ಯಕ್ಷಿಣಿ ನಡೆದಿದೆ ಈ ತಂತ್ರಗಾರ ಏನೋ ಮಾಡಿರಬೇಕು ಅಂತ ಹೇಳ್ತಾನೆ. ಆಗ ದುರ್ಯೋಧನ ಕೂಡ ಹೌದು, ಈ ಸ್ವಯಂವರ ಪೂರ್ತಿ ಆ ದನ ಕಾಯೋನು ಯಕ್ಷಿಣಿ, ಅದೆಲ್ಲ ಅವನದೇ ತಂತ್ರ ಅಂತ ದುರ್ಯೋಧನ ಬುಸ್ಕುಟ್ಲಿಕ್ಕೆ ಶುರು ಮಾಡ್ತಾನೆ. ಇನ್ನು ಈ ಸಭೆಯೆಲ್ಲ ನೋಡ್ತಾ ಇದ್ದ ಹಾಗೆ ಆ ತರುಣ ಬ್ರಾಹ್ಮಣ ದ್ರೌಪದಿ ಮತ್ತು ದೃಷ್ಟದ್ಯುಮ್ನರ ಕಡೆಗೂ ಕೂಡ ಕೈ ಎತ್ತಿ ಆಶೀರ್ವಾದ ಮಾಡ್ತಾನೆ. ಗುರು ಸಾಂದೀಪನಿಗಳಿಗೆ ಸಾಷ್ಟಾಂಗ ನಮಸ್ಕಾರ ಮಾಡ್ತಾನೆ. ಅವರು ವಿಜಯೀ ಭವ ಅಂತ ಹೇಳ್ಬಿಟ್ಟು ಆಶೀರ್ವಾದ ಮಾಡ್ತಾರೆ. ಇವನು ಬೇಗ ಬೇಗ ಹೆಜ್ಜೆ ಹಾಕ್ತಾನೆ, ಕೊಳದ ಹತ್ರಕ್ಕೆ ಹೋಗ್ತಾನೆ. ಒಂದೇ ನೋಟದಲ್ಲಿ ಆ ಗುರಿ ಎಲ್ಲಿದೆ, ಎಷ್ಟು ದೂರದಲ್ಲಿದೆ ಅಂತ ಅಳೆದುಕೊಂಡು ಅದರ ಪ್ರತಿಬಿಂಬವನ್ನು ಕೊಳದಲ್ಲಿ ನೋಡ್ತಾನೆ. ಎಡಗೈಯಿಂದ ಬಹಳ ಕುಶಲವಾಗಿ ಬಿಲ್ಲಿನ ಕೋಲನ್ನು ಮಧ್ಯೆ ಹಿಡ್ಕೊಂಡು ಆ ತರುಣ ಬ್ರಾಹ್ಮಣ, ತುಂಬ ದೊಡ್ಡ ಕೈ ಇರುತ್ತೆ ಅವನಿಗೆ, ತನ್ನ ಮನೋಹರವಾದ ಕೈ ಚಳಕದಿಂದ ಬಿಲ್ಲನ್ನು ಬಲಗೈಗೆ ತಗೋತಾನೆ. ಹೆದೆಯನ್ನು ಕೈಗೆ ತೆಗೆದುಕೊಂಡು ಅತ್ಯಂತ ಚಾತುರ್ಯದಿಂದ ಅದನ್ನು ಏರಿಸ್ತಾನೆ. ಈಗ ಅವನಿಗೆ ಅಡ್ಡವಾಗಿ ಏನೂ ಇರೋದಿಲ್ಲ. ಅವನು ಯಾವ ಆಯುಧವನ್ನು ಬಹಳ ಪ್ರೀತಿಸ್ತಿದ್ನೋ ಆ ಆಯುಧ ಅವನ ಕೈಯಲ್ಲಿರುತ್ತೆ. ಮೇಲೆ ಗಿರ್ರಂತ ಸುತ್ತುತ್ತಿದ್ದ ಆ ಲಕ್ಷ್ಯವನ್ನು ಅವನ ಕಣ್ಣಿಗಿಂತ ಚೆನ್ನಾಗಿ ಅವನ ಊಹೆನೇ ನೋಡಿಬಿಡುತ್ತೆ. ಎಲ್ಲರೂ ಉಸಿರನ್ನು ಬಿಗಿಯಾಗಿ ಹಿಡಿದು ನೋಡ್ತಾ ಇರ್ತಾರೆ. ದ್ರೌಪದಿ ಕೂಡ ಆ ತರುಣ ಬ್ರಾಹ್ಮಣನನ್ನು ನೋಡ್ತಾ ಇರ್ತಾಳೆ. ಅವನು ಸರೋವರದ ಹತ್ರ ಹೋಗುವಾಗ ಅವನಲ್ಲಿದ್ದ ಗಾಂಭೀರ್ಯ, ಅವನ ವಿಶ್ವಾಸದ ನಡಿಗೆಗಳನ್ನು ಅವಳು ಮೆಚ್ಕೊಳ್ತಾಳೆ. ಅವನ ಸಮ್ಮೋಹಕವಾದ ಕಣ್ಣುಗಳ ಕಾಂತಿಯನ್ನು ನೋಡ್ತಾಳೆ. ಮುಂದೆ ಏನಾಗಬಹುದು ಅಂತ ಉಸಿರು ಕಟ್ಟಿ ಕಾಯ್ತಾ ಇರ್ತಾಳೆ. ಇನ್ನು ಈ ಅರ್ಜುನ ದೃಢವಾದ ಹೆಜ್ಜೆಗಳನ್ನು ಹಾಕಿ ಕೊಳದ ಹತ್ತಿರಕ್ಕೆ ಹೋಗ್ತಾನೆ. ಲಕ್ಷ್ಯದ ನೆರಳನ್ನು ನೀರಲ್ಲಿ ನೋಡ್ತಾನೆ. ಹೆದೆಯನ್ನು ಎಡಕಿವಿವರೆಗೂ ಸೆಳಿತಾನೆ. ಗುರು ದ್ರೋಣಾಚಾರ್ಯರಿಗೆ ಮತ್ತು ಕೃಷ್ಣನಿಗೆ ಮೌನವಾಗಿ ಗೌರವವನ್ನು ಸಲ್ಲಿಸಿ ಬಾಣವನ್ನು ಬಿಡ್ತಾನೆ. ಸಭೆಯೆಲ್ಲ ಉಸಿರು ಬಿಗಿ ಹಿಡಿದು ನೋಡ್ತಾ ಇರ್ತಾರೆ. ಬಾಣ ಮುಂದೆ ಸಾಗಿ ಅಲ್ಲಿ ಮೇಲೆ ಸುತ್ತುತ್ತಾ ಇದ್ದ ಮೀನಿನ ಕಣ್ಣಿಗೆ ಸರಿಯಾಗಿ ಹೊಡೆದು ತಿರುಗ್ತಾ ಇದ್ದ ಆ ಚಕ್ರದಿಂದ ಆ ಮೀನು ನೀರೊಳಗೆ ಪಳ್ಳಂತ ಕೆಳಗಡೆಗೆ ಬೀಳುತ್ತೆ. ಆಗ ಗುರು ಸಾಂದೀಪನಿಗಳು ಕೈ ಎತ್ತಿ ಸಾಧು ಸಾಧು ಅಂತಾರೆ. ಇಡೀ ಸಭೆಯೆಲ್ಲ ಸಾಧು ಸಾಧು ಅಂತ ಮಾರ್ದನಿ ಮೊಳಗಿಸುತ್ತೆ. ಶಂಖಗಳು ಮತ್ತು ಭೇರಿಗಳು, ಓಲಗಗಳು ಎಲ್ಲನೂ ತಮ್ಮ ತಮ್ಮ ಧ್ವನಿಯನ್ನು ಹೊರಡಿಸೋಕ್ಕೆ ಶುರು ಮಾಡುತ್ತೆ. ಎಲ್ಲೆಲ್ಲೂ ಅದ್ಭುತವಾದ ಆವೇಗ, ಉದ್ವೇಗ ಕಾಣಿಸ್ತಾ ಇರುತ್ತೆ. ಇನ್ನು ಬ್ರಾಹ್ಮಣ ಸಮೂಹದಲ್ಲಿದ್ದ ಎಲ್ಲ ಬ್ರಾಹ್ಮಣರು ತಮ್ಮ ತಮ್ಮ ಆಭರಣಗಳನ್ನು ಬಿಟ್ಟು ವಿಜಯಶಾಲೆ ಕಡೆಗೆ ಓಡ್ತಾರೆ. ಏಕೆಂದರೆ ತಮ್ಮಲ್ಲಿ ಒಬ್ಬನಾದ ಈ ಬ್ರಾಹ್ಮಣ ಯಾವುದೇ ರಾಜ ಮಹಾರಾಜರ ಕೈಯಲ್ಲಿ ಆಗದೇ ಇದ್ದದನ್ನು ಸಾಧನೆ ಮಾಡ್ದ, ಅವನನ್ನು ಅಭಿನಂದಿಸಬೇಕು ಅಂತ ಎಲ್ಲರೂ ವಿಜಯಶಾಲೆ ಕಡೆಗೆ ನುಗ್ಗುತ್ತಾರೆ. ಇನ್ನು ಅರ್ಜುನ ಪವಿತ್ರವಾದ ದರ್ಭಾಸನದ ಮೇಲೆ ಬಿಲ್ಲನ್ನು ಇಡ್ತಾ ಇರ್ತಾನೆ. ತುಂಬ ಉತ್ಸಾಹ ಪೂರ್ವಕವಾಗಿ ಹೊಳಿತಿದ್ದ ಕಣ್ಣುಗಳಿಂದ ದ್ರೌಪದಿ ಅವನ ಹತ್ತಿರಕ್ಕೆ ಬರ್ತಾಳೆ. ನಾಚ್ಕೊಂತ ಅವನ ಕತ್ತಿಗೆಗೆ ಹೂಮಾಲೆಯನ್ನು ಹಾಕ್ತಾಳೆ. ಆಗ ರಾಜರ ಗುಂಪಲ್ಲಿದ್ದ ಕೆಲವರು ಎದ್ದು ನಿಂತ್ಕೊಳ್ತಾರೆ, ಆಯುಧಗಳನ್ನು ಹಿಡ್ಕೊಳ್ತಾರೆ, ಕೂಗ್ತಾ ಇರ್ತಾರೆ, ಇದು ಅವಮಾನ, ರಾಜಕುಮಾರಿಯನ್ನು ಬ್ರಾಹ್ಮಣನಿಗೆ ಕೊಡಕೂಡದು, ಕ್ಷತ್ರಿಯರಿಗೆ ಮಾತ್ರ ಸ್ವಯಂವರ ಅಂತ ಅರ್ಚಾಡ್ತಿರ್ತಾರೆ. ಈ ಗೊಂದಲವನ್ನು ನೋಡಿ ಶಕುನಿ ತಕ್ಷಣ ದುರ್ಯೋಧನನ ಕಿವಿಲಿ ಹೇಳ್ತಾನೆ, ನೋಡು, ಇದೇ ಸಮಯ, ನಾವು ನುಗ್ಗಿಬಿಟ್ಟು ಆ ಅರ್ಜುನನನ್ನು ತೀರಿಸ್ಬಿಡೋಣ ಅಂತ ಹೇಳಿಬಿಟ್ಟು. ದುರ್ಯೋಧನನಿಗೆ ಏನು ಮಾಡಬೇಕು ಅಂತ ಗೊತ್ತಾಗದೆ ಸುಮ್ಮನೆ ಕೂತಿರ್ತಾನೆ. ಆಗ ಸೋಮದತ್ತನ ಮಗ ಭೂರಿಶ್ರವ ಅನ್ನೋವನು ಪಕ್ಕದಲ್ಲಿ ಕೂತಿರ್ತಾನೆ. ಅವನಿಗೆ ಈ ಶಕುನಿಯ ಮಾತನ್ನು ಕೇಳಿಸುತ್ತೆ ಅವನಿಗೆ. ಅವನು ದುರ್ಯೋಧನನ ಹೆಗಲ ಮೇಲೆ ತನ್ನ ಎರಡು ಕೈಯನ್ನು ಇಟ್ಟು ಅದುಮ್ತಾನೆ. ನೋಡು, ಈ ಥರದ ಬುದ್ಧಿ ಮಾತಿಗೆ ನೀನು ಕಿವಿ ಕೊಡಬೇಡ, ಏಕೆಂದರೆ ನಾವಿಲ್ಲೇನು ಮಾಡೋಕ್ಕೆ ಸಾಧ್ಯ ಇಲ್ಲ, ಅಲ್ಲಿ ಯಾದವರು ಮತ್ತು ಚೇದಿಗಳು ಇದ್ದಾರೆ, ಅವರೆಲ್ಲರೂ ಅರ್ಜುನನ ಬಳಗ, ಹಾಗಾಗಿ ಸುಮ್ಮನೆ ಕೂತ್ಕೋ ಅಂತ ಹೇಳಿಬಿಟ್ಟು ದುರ್ಯೋಧನನಿಗೆ ಹೇಳ್ತಾನೆ. ದುರ್ಯೋಧನ ಮತ್ತೆ ಸುಮ್ಮನೆ ಕೂಡ್ತಾನೆ. ಇನ್ನು ಕೆಲ ರಾಜರು ದ್ರುಪದನ ಹತ್ರ ಹೋಗ್ತಾ ಇರೋದನ್ನು ಭೀಮ ನೋಡಿರ್ತಾನೆ. ಉತ್ಸಾಹ ತುಂಬಿದ ಬ್ರಾಹ್ಮಣರ ಗುಂಪು ಎದುರಿಲ್ಲದೆ ಇರೋ ಸಾಮರ್ಥ್ಯದಿಂದ ನಿಂತಿರುತ್ತೆ. ಅವರನ್ನೆಲ್ಲ ಭೇದಿಸ್ಕೊಂಡು ಭೀಮ ಏನು ಮಾಡ್ತಾನೆ, ಅಲ್ಲೇ ಇದ್ದ ಒಂದು ಮರವನ್ನು ಭಯಂಕರವಾಗಿ ಗರ್ಜನೆ ಮಾಡ್ತಾ ಬುಡ ಸಮೇತವಾಗಿ ಕೀಳ್ತಾನೆ. ಗದೆ ಹಾಗೆ ಅದನ್ನು ಹೆಗಲ ಮೇಲೆ ಇಟ್ಕೊಳ್ತಾನೆ. ಸಿಟ್ಟುಕೊಂಡಿದ್ದ ರಾಜಕುಮಾರರನ್ನು ತಡೆಗಟ್ಟಕ್ಕೆ ಅಂತ ಮುಂದೆ ಹೆಜ್ಜೆಯನ್ನು ಇಡ್ತಾನೆ. ಎಲ್ಲರಿಗೂ ಭಯ ಆಗುತ್ತೆ. ಉರಿವ ಕಣ್ಣುಗಳಿಂದ ಬಂದ ಈ ಮಹಾಕಾಯ ಯಾರು ಅಂತ ಎಲ್ಲರೂ ನೋಡ್ತಾರೆ. ದ್ರುಪದ ಮತ್ತು ದ್ರೌಪದಿ, ಅರ್ಜುನ ಇವರ ಸಮೀಪಕ್ಕೆ ಯಾರು ಹೊರಡ್ತಾರೋ ಅವ್ರ ತಲೆಗಳನ್ನು ಹೊಡೆದು ಬಿಡ್ತೀನಿ, ಚೂರು ಮಾಡ್ತೀನಿ ಅಂತ ಭೀಮ ಗರ್ಜಿಸ್ತಾನೆ. ಅರ್ಜುನನು ಕೂಡ ತನ್ನ ಬಿಲ್ಲನ್ನು ಎತ್ತುಕೊಂಡು, ಅಂದರೆ ಅಲ್ಲಿದ್ದ ಬಿಲ್ಲು ಅದನ್ನು ತಗೊಂಡು ಹೆಗಲಿಗೆ ಏರಿಸ್ಕೊಳ್ತಾನೆ. ಬತ್ತಳಿಕೆಯಿಂದ ಒಂದು ಬಾಣವನ್ನು ತಗೊಳ್ತಾನೆ. ಆಗ ಭೀಮ ಹೇಳ್ತಾನೆ, ಅರ್ಜುನ, ಬಾಣವನ್ನು ಬತ್ತಳಿಕೆಗೆ ಸೇರಿಸು, ನಾನು ಮಾಡ್ತೀನಿ ಕೆಲಸ ಅಂತ ಹೇಳಿಬಿಟ್ಟು ತಾನೇ ಕಿರುನಗೆಯನ್ನು ನಕ್ಕು ದ್ರೌಪದಿಯ ಕೈಗಳನ್ನು ಅರ್ಜುನನ ಕೈಗಳಲ್ಲಿ ಇಟ್ಟು ದ್ರುಪದನ ಹತ್ತಿರಕ್ಕೆ ಕರ್ಕೊಂಡು ಹೋಗ್ತಾನೆ. ವಧುವರರು ಆ ರಾಜನಿಗೆ ಸಾಷ್ಟಾಂಗ ಪ್ರಣಾಮ ಮಾಡ್ತಾರೆ. ಈ ವಿಜಯಶಾಲಿಯ ಅದ್ಭುತವಾದ ಕಾರ್ಯವನ್ನು ನೋಡಿ ಅಲ್ಲಿದ್ದ ಜನ ಎಲ್ಲರೂ ಮೆಚ್ಚುಗೆಯನ್ನು ವ್ಯಕ್ತಪಡಿಸ್ತಾ ಇರ್ತಾರೆ. ಇನ್ನು ಯಾದವ ಅತಿರಥಿಗಳ ಜೊತೆಗೆ ಬಲರಾಮ, ಕೃಷ್ಣ ಇವರು ಆ ಗುಂಪಲ್ಲಿ ದಾರಿ ಮಾಡಿಕೊಂಡು ಇವರ ಹತ್ತಿರಕ್ಕೆ ಬರ್ತಾರೆ. ಅರ್ಜುನ ತಿರುಗಿ ನೋಡ್ತಾನೆ, ಹಿಂದ್ಗಡೆ ಕೃಷ್ಣ ನಗ್ತಾ ನಿಂತಿರ್ತಾನೆ. ತಕ್ಷಣ ಅವಸರ ಅವಸರವಾಗಿ ದ್ರೌಪದಿಯನ್ನು ಕೈ ಹಿಡಿದು ಎಳೆದು ಕೃಷ್ಣನ ಕಾಲಿಗೆ ಅರ್ಜುನ ದ್ರೌಪದಿ ಸಮೇತ ಬೀಳ್ತಾನೆ. ಇಬ್ಬರನ್ನು ನೆಲದಿಂದ ಮೇಲೆತ್ತಿ ಕೃಷ್ಣ ಅರ್ಜುನನನ್ನು ಅಪ್ಕೊಳ್ತಾನೆ. ಆಮೇಲೆ ಏನು ನಡೆಯುತ್ತೆ ಅಂದರೆ, ಆ ಅರ್ಜುನನ ತೋಳುಗಳಿಂದ ಬಿಡಿಸ್ಕೊಂಡು ದ್ರೌಪದಿ ಅರ್ಜುನರಿಗೆ ಬೆಂಗಾವಲಾಗಿ ಅಲ್ಲಿ ನಿಂತಿದ್ದ ಭೀಮಕಾಯನನ್ನು ಕಾಲು ಮುಟ್ಟಿ ನಮಸ್ಕರಿಸ್ತಾನೆ ಕೃಷ್ಣ. ಯಾಕೆಂದರೆ ಆ ಭೀಮಕಾಯ ಭೀಮ, ಅವನು ಕೃಷ್ಣನಿಗಿಂತ ಹಿರಿಯ. ಇದೇನಿದು ಇಂಥ ವಿಚಿತ್ರ ಮಾನ ಮರ್ಯಾದೆಗಳು ಅಂತ ಪ್ರೇಕ್ಷಕರೆಲ್ಲರೂ ಬೆರಗಾಗಿರ್ತಾರೆ. ಆಗ ಆ ಜನಗಳಿಗೆಲ್ಲರಿಗೂ ತಕ್ಷಣ ಗೊತ್ತಾಗತ್ತೆ ಈ ವಿಲಕ್ಷಣ ಪುರುಷ ಯಾರಿರಬಹುದು ಅಂತ. ದ್ರುಪದನಿಗೂ ಕೂಡ ಆಶ್ಚರ್ಯ, ಯಾರಿದು, ಎಲ್ಲರೂ ಕೃಷ್ಣನನ್ನು ದೇವರು ಅಂತ ಅಂದ್ಕೊಂಡಾಗ ಕೃಷ್ಣನೇ ಅವನ ಕಾಲಿಗೆ ಬೀಳ್ತಾ ಇದ್ದಾನಲ್ಲ ಅಂತ. ಆಗ ಆಶೀರ್ವಾದ ಕೌಂತೇಯ ಅನ್ನೋ ಧ್ವನಿಯನ್ನು ಕೇಳಿ ಎಲ್ಲರಿಗೂ ಸ್ಪಷ್ಟವಾಗಿ ಗೊತ್ತಾಗೋಗ್ಬಿಡುತ್ತೆ, ಅವರೆಲ್ಲರೂ ಕುಂತಿ ಮಕ್ಕಳು, ಪಂಚಪಾಂಡವರಲ್ಲಿ ಇವರು ಇಬ್ಬರು ಅಂತ. ಆಗ ದ್ರುಪದನಿಗೆ ತುಂಬ ಉತ್ಸಾಹ ಉಕ್ಕಿ ಬರುತ್ತೆ. ಕೃಷ್ಣನನ್ನು ಬಾಚಿ ತಬ್ಕೊಳ್ತಾನೆ. ವಾಸುದೇವ, ನೀನು ನಿನ್ನ ವಚನವನ್ನು ಸಲ್ಲಿಸ್ಬಿಟ್ಟಿಯಪ್ಪ ಅಂತ ಹೇಳಿಬಿಟ್ಟು ಪಾಂಚಾಲ ರಾಜನ ಕೆನ್ನೆ ಮೇಲೆ ಆನಂದ ಬಾಷ್ಪಗಳು ಹರಿಯೋಕ್ಕೆ ಪ್ರಾರಂಭ ಆಗುತ್ತೆ. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿರ್ತೀನಿ. ನಮಸ್ಕಾರ.